ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಎಂದು ಭಾವಿಸುತ್ತೇನೆ. ನಾವು ಮಾತನಾಡುವುದು India post saving account ಬಗ್ಗೆ. ಇದು ಜನಸಾಮಾನ್ಯರಿಗೆ ಸರಳ ಮತ್ತು ಭದ್ರ ಲಾಭದಾಯಕ ಸೇವಿಂಗ್ ಆಯ್ಕೆ. ಆದ್ದರಿಂದ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. India post saving account ಎಂದರೇನು? India post saving account ಎಂದರೆ ನಮ್ಮ ಭಾರತೀಯ ಅಂಚೆ ಕಚೇರಿಯಲ್ಲಿ ಹೊಂದಬಹುದಾದ ಒಂದು ಸುಲಭ ಮತ್ತು ಸುರಕ್ಷಿತ ಬ್ಯಾಂಕ್ ಖಾತೆ. ಇದು ನಮ್ಮ ಹಣವನ್ನು ಜಮಾ ಮಾಡುವ ಮತ್ತು ವೃದ್ಧಿಸಲು ಸಹಾಯ ಮಾಡುವ ಸಾಂಪ್ರದಾಯಿಕ ಹಾಗೂ ವಿಶ್ವಾಸಾರ್ಹ ವಿಧಾನವಾಗಿದೆ. ಖಾತೆ ತೆರೆಯುವುದು ಹೇಗೆ? ಹತ್ತಿರದ ಪೋಸ್ಟ್ ಆಫೀಸಿಗೆ ಭೇಟಿ ನೀಡಿ, ಅಪ್ಲಿಕೇಶನ್ ಫಾರ್ಮ್ ಪಡೆದು ಸರಿಯಾಗಿ ತುಂಬಿ, ಅಗತ್ಯವಿರುವ ದಾಖಲೆಗಳನ್ನು ಸಲ್ಲಿಸಿ, ಅಂದರೆ ಆಧಾರ್ ಕಾರ್ಡ್, ಪಾನ್ ಕಾರ್ಡ್ ಹಾಗೂ ಪಾಸ್ಪೋರ್ಟ್ ಸೈಜ್ ಫೋಟೋ. ಕನಿಷ್ಠ ಡೆಪಾಸಿಟ್ 500 ರೂಪಾಯಿಗಳನ್ನು ಜಮಾ ಮಾಡಿ ಖಾತೆ ತೆರೆಯಲಾಗುತ್ತದೆ ಮತ್ತು ನಿಮಗೆ ಪಾಸ್ಬುಕ್ ಒದಗಿಸಲಾಗುತ್ತದೆ. ನಾಮಿನೇಷನ್ ಫೆಸಿಲಿಟೀಸ್ ಕೂಡ ಇರುತ್ತದೆ. ಬಡ್ಡಿ ದರಗಳು ಮತ್ತು ಶುಲ್ಕಗಳು. ಸೇವಿಂಗ್ಸ್ ಅಕೌಂಟ್ನ ಪ್ರಸ್ತುತ ಬಡ್ಡಿ ದರವು 4% ಆಗಿದೆ. ಬ್ಯಾಂಕ್ಗಳಿಗೆ ಕಂಪೇರ್ ಮಾಡಿದರೆ ಇದೇ ಹೆಚ್ಚು. ಗಳಿಸಿದ ಬಡ್ಡಿಯು ವರ್ಷಕ್ಕೆ ರೂಪಾಯಿ 10,000ವರೆಗೆ ಟ್ಯಾಕ್ಸ್ ಫ್ರೀ ಆಗಿರುತ್ತದೆ. ಕೆಲವೊಂದು ಸೇವಾ ಶುಲ್ಕಗಳು ಇರುತ್ತವೆ. ಉದಾಹರಣೆಗೆ ATM ಸೇವಾ ಶುಲ್ಕ, ಚೆಕ್ ಬುಕ್ ಸೇವಾ ಶುಲ್ಕಗಳು. ಠೇವಣಿ ಮತ್ತು ಹಿಂಪಡೆಯುವುದು ಹೇಗೆ? ನಿಮ್ಮ ಖಾತೆಗೆ ಹಣವನ್ನು ಜಮಾ ಮಾಡಲು ಎರಡು ಮಾರ್ಗಗಳಿವೆ. ನೇರವಾಗಿ ಪೋಸ್ಟ್ ಆಫೀಸ್ನಲ್ಲಿ ಡೆಪಾಸಿಟ್ ಮಾಡಬಹುದು ಅಥವಾ ಆನ್ಲೈನ್ ಟ್ರಾನ್ಸ್ಫರ್ ಮುಖಾಂತರ ಸಹ ಮಾಡಬಹುದು. ನೀವು ಎಷ್ಟು ಬೇಕಾದರೂ ಡೆಪಾಸಿಟ್ ಇಡಬಹುದು, ಗರಿಷ್ಠ ಮಿತಿ ಇಲ್ಲ. ಆನ್ಲೈನ್ ಟ್ರಾನ್ಸ್ಫರ್ ಮಾಡಲು IFSC code ಅಂದರೆ IPOS0000DOP use ಮಾಡಬಹುದು. ಹಣವನ್ನು ಹಿಂಪಡೆಯಲು ನೀವು ಪೋಸ್ಟ್ ಆಫೀಸಿಗೆ ಹೋಗಬಹುದು ಅಥವಾ ATM ಸಹ ಬಳಸಿ ಹಿಂಪಡೆಯಬಹುದು. ಮೊಬೈಲ್ ಬ್ಯಾಂಕಿಂಗ್ನಿಂದ ಒಂದು ಅಕೌಂಟ್ನಿಂದ ಇನ್ನೊಂದು ಅಕೌಂಟ್ ಟ್ರಾನ್ಸ್ಫರ್ ಮಾಡಿಕೊಳ್ಳಬಹುದು. ನಿಮ್ಮ ಸ್ನೇಹಿತರಿಗೆ ಈ ಮಾಹಿತಿಯನ್ನು ಹಂಚಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಧನ್ಯವಾದಗಳು.